ನಮಸ್ಕಾರ ರೀ ಎಲ್ಲರಿಗೂ. ಆ ವಿಷಯ ಏನಪ್ಪ ಅಂತಂದ್ರೆ, ಸದ್ಯ ನೀವೇನು ನೋಡ್ಲತ್ತಿರಲ್ಲ ಇಲ್ಲಿ ಹೋರಿಗೆ, ಈ ಹೋರಿಗೆ ಈ ಥರ ಯಾಕೆ ಬಣ್ಣ ಹಚ್ಲತ್ತಾರ ಅಂತ ಹೇಳಿ ನೀವೆಲ್ಲ ವಿಚಾರ ಮಾಡತ್ತಿರ್ಬೇಕು. ಈ ಹೋರಿಕರು ಮಾರಾಟವಾಗೈತ್ರಿ. ಒಂದು ಭಾರಿ ಕಿಮ್ಮತ್ತಕ್ಕೆ ಮಾರಾಟವಾಗಿದ್ದರಿಂದ ರೈತರು ಏನು ಖರೀದಿ ಮಾಡಿಕೊಂಡಂತಹ ರೈತರ ಅವ್ರ ಮನೆಗೆ ಒಯ್ಯೋಕ್ಕಿಂತ ಮೊದಲು ಈ ಥರ ಅದಕ್ಕೆ ಗುಲಾಲ್ ಅಂತಾರೆ, ಅದನ್ನು ಹಚ್ಚಿ ಅವ್ರ ಮನೆಗೆ ತೊಗೊಂಡು ಹೋಗ್ತಾರೆ. ಈ ಕರು ಕೇವಲ 14 ತಿಂಗಳ ವಯಸ್ಸಿನ ಒಂದು ಕರು ಐತ್ರಿ. ಆದ್ರೆ ಇದು ಮಾರಾಟವಾಗಿದ್ದ ಬರೋಬ್ಬರಿ 1,81,000ಕ್ಕೆ ಮಾರಾಟವಾಗೈತ್ರಿ. ಈ ಕರುವಿನ ಬಗ್ಗೆ ಅಧಿಕ ಮಾಹಿತಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಇವ್ರು ಹೇಳ್ತಾರೆ. ಮಾಲೀಕರು ತೊಗೊಂಡಂಥ ಮಾಹಿತಿಯನ್ನು ಎಷ್ಟಕ್ಕೆ ತೊಗೊಂಡ್ರು ಏನು ಅನ್ನೋದು ಅವ್ರ ಹತ್ತಿರನೇ ಕೇಳಿ ನಿಮಗೆ ತಿಳಿಸ್ತೇನೆ ರೀ. ಆ ವಿಡಿಯೋನ ಕೊನೆ ತನಕ ನೋಡಿರಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಕಿಲಾರ್ ತಳಿ ಬಗ್ಗೆ ಅಧಿಕ ಮಾಹಿತಿ ಆಗಿರ್ಬೋದು ಮತ್ತು ಅದ್ರ ಬಗ್ಗೆ ನ್ಯೂ ಅಪ್ಡೇಟ್ಸ್ ಆಗಿರ್ಬೋದು ಎಲ್ಲ ನಿಮಗೆ ಸಿಗ್ತಿರ್ತೈತೆ ರೀ. ಅದ್ರ ಸಂಬಂಧ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ವಿಡಿಯೋನ ಕೊನೆ ತನಕ ನೋಡಿರಿ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ನೀವು ಸಂಪೂರ್ಣ ಪರಿಚಯ ಹೇಳ್ರಲ್ಲ ನಿಮ್ಮದು.
ಮಹಾವೀರ್ ಶ್ರೀಕಾಂತ್ ಮಾಲ್ಗಾವಿ.
ಹಾಂ.
ದೇವಡಿ.
ಹಾಂ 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 ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಮಹಾವೀರ್ ಶ್ರೀಕಾಂತ್ ಮಾಲ್ಗಾವಿ ರೀ. ನಮ್ಮ ಊರು ಸಿದ್ದೇವಾಡಿ, ಹತ್ತನೇ ತಾಲೂಕ. ನಾವು ಊರಿಗೆ ತೊಗೊಂಡಿದ್ರಿ ಕೌರಟ್ಟಿ ರೀ. ಮುರುಗೇಶ್ ಪಾಟೀಲ್ ರೀ, ಅವ್ರ ಕಡೆಯಿಂದ ನಾವು ತೊಗೊಂಡೇವ್ರಿ.
ಎಷ್ಟಕ್ಕೆ ರೀ?
ಇದು 1,81,000ಕ್ಕೆ ಆಗೈತೆ.
ಹಾಂ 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 ಮುರುಗಪ್ಪ ಪಾಟೀಲ್ ತೆವರಟ್ಟಿ ಅವ್ರ ಕಡೆ ತೊಂದ್ರಿ?
ಹಾಂ, ಮುರುಗಪ್ಪ ಪಾಟೀಲ್ ಕಡೆ ತೊಗೊಂಡೇವ್ರಿ.
ಹಾಂ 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 ನೀವನ್ರಿ ಪೈಲಾ ಮಾಲಕರ ಹೋರಿದ್ರಿ?
ಅವರೇನ ರೀ.
ಹಾಂ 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 ನೀವು ಎಲ್ಲಿ ತಂದಿದ್ದೀರಿ ಇದನ್ನು ಹೋರಿ?
ನಾವು ಇದು ತಂದಿವಿ ರೀ, ಸಂಗುಲ ತೆಗಿಂದ್ರಿ.
ಹಾಂ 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 ಎಷ್ಟಾಗೈತೆ ರೀ ನೀವು ತೊಳಗ್ರಿ?
ನಾವು ತೊಳಗ 1 ಲಕ್ಷ ಆಗಿತ್ತು ರೀ.
1 ಲಾಕ್ ರೀ?
ಹ್ಞೂ.
ಹಾಂ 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 ಈ ಹೋರಿ ತೊಗೊಂದಿರಲ್ಲ, ಮುಂದೆ ಯಾವ ಥರ ಬರ್ತೈತೆ ಅನಿಸ್ತೈತೆ ರೀ ಹೋರಿ ನಿಮಗೆ ರೀ?
ಹೋರಿ ನೋಡ್ರಿ, ಹೋರಿ ಆ ಅಪ್ಪನ ಮಗ ಈ ಅಪ್ಪನ ಮಗ ಅಂದ ತಗೊಳಕಿತ್ತ ರೀ, ನಮಗೆ ಹೋರಿ ಚಲೋ ಅನ್ಸ್ಬೇಕ್ರಿ.
ಹಾಂ ರೀ. ಹಾಂ ಹಾಂ
ಅಂದ್ರೆ ಅದನ್ನ ನೋಡಿ ತಗೊಳೋದ್ರಿ.
ಯಾಕಂದ್ರೆ ರೀ, ಈಗ ಅಪ್ಪನ ಥರನ ಮಕ್ಕಳು ಹುಡ್ತಾರಂತ ಹೆಂಗೂ ಒಂದಿಲ್ರಿ.
ಹಾಂ. ಹಾಂ.
ಹುಡ್ತಾರೋ, ಆದ್ರೆ ಕೆಲವೊಂದು ಒಬ್ಬರು ರೀ.
ಹಾಂ ಹಾಂ ಹಾಂ.
ಅಂದ ಬಳಿಕ ನಮ್ಗೆ ಹೋರಿ ಚಲೋ ಅನ್ಸನ ನಾವು ತೊಗೊಂಡಿದ್ದೀವಿ ರೀ.
ಹಾಂ.
ಕಿಲಾರಿ ಒಳಗೆ ಬರ್ತೈತೆ ರೀ.
ಹಾಂ ಹಾಂ.
ನಾನು ಹೋರಿ ತೊಗೊಂಡಿದ್ದೀವಿ ನಾವು.
ಹಾಂ ಹಾಂ ಹಾಂ, ಪ್ಯೂರ್ ಕಿಲಾರಿ.
ಹಾಂ, pure.
ಹೋರಿ ಸದ್ಯ ವಯಸ್ಸು ಎಷ್ಟೈತ್ರಿ ಇದು?
ವಯಸ್ಸು 14 ತಿಂಗಳು.
14 ತಿಂಗಳು ರೀ.
ಹಾಂ.
ಹಾಂ ಹಾಂ.
14 ತಿಂಗಳು ಐತ್ರಿ, ಆರ್ಗೆ ಏನೈತ್ರಿ.
ಹಾಂ.
ಹೋರಿ ಮಾಪ್ ಚಲೋ ಐತೆ ಅನ್ನೋ ತೊಗೊಂಡಿದ್ವಿ.
ಹ್ಞೂ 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 ಅಂದರೆ ಮುಂದೆ ಮಾಪ್ ಯಾವ ಥರ ಬರ್ಬೋದು ರೀ ಇದು ದೊಡ್ಡದಾದ ನಂತರ?
ನಮ್ಗೆ ಏಳ್ಗೇನು ಮೇಲ್ಪಟ್ಟು ಆಗುವಂಗೆ ವಿಚಾರ ಐತೆ ಅನ್ನೋ ತೊಗೊಂಡಿದ್ದೀವಿ.
ಹಾಂ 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 ಹಾಂ.
ನಮ್ದು ಇದು ಐತ್ರಿ ಒಟ್ಟ.
ಹಾಂ.
ಈಗ ದೊಡ್ಡದೊಂದು ಹುಳಿ ಬಿ ಐತ್ರಿ.
ಹಾಂ.
ಅದರಿಂದ ಅದ್ರ ಸಂಗಟ ಹಿಂದೆ ಒಂದು ಬೇಕನ್ನ ತೊಗೊಂಡಿದ್ವಿ.
ಹಾಂ ಹಾಂ ಹಾಂ, ಅಂದ್ರೆ ಒಟ್ಟು ನಿಮ್ದು ಒಂದು ಕಿಲಾರಿ ತಳಿ ಉಳ್ಸೋ ಸಲ್ಮಂದ್ ತೊಗೊಂಡಿರಿ.
ಹಾಂ, ಕಿಲಾರಿ ಸಂಬಂಧ ತೊಗೊಂಡಿದ್ವಿ.
ಇದೇನು ಮುಂದೆ ಬೀಜದ ಹೋರಿನ ಮಾಡ್ಯಾರ?
ಬೀಜದ ಹೋರಿನ ಮಾಡವ್ರಿ ನಾವು.
ಹಾಂ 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 ಹಾಂ, ಬರೋಬರ್.